ನನ್ನ ಗುರುಗಳು ನನಗೆ ಗಣಿತವನ್ನು ಇಂಜಿನಿಯರಿಂಗಲ್ಲಿ ಪಾಠ ಮಾಡಿದವರು. ಅವರು ಈಗ ಇಲ್ಲ, ದಿವಂಗತರು. ತುಂಬ ಸಾಂಪ್ರದಾಯಿಕವಾದ ಕುಟುಂಬದಲ್ಲಿ ಬಂದರು. ಶೃಂಗೇರಿ ಮಠಕ್ಕೆ ಬಹಳ ಶ್ರದ್ಧೆಯಿಂದ ನಡ್ಕೊಳ್ತಾ ಇದ್ದರು. ಅವರಿಗೆ ಸ್ವಾಮಿಗಳೇ ವೇದಾಂತ ಪಾಠವನ್ನು ಪೂರ್ತಿ ಹೇಳಿಸ್ಕೊಳ್ಬೇಕು ಅಂತ ಹೇಳಿ ಅವರಿಗೆ ಒಬ್ಬರು ಪ್ರೊಫೆಸರ್ ಇದ್ದರು, ಫಿಸಿಕ್ಸ್ ಪ್ರೊಫೆಸರು, CV Raman ಜೊತೆ ಕೆಲಸ ಮಾಡಿದವರು, ಸುಬ್ಬರಾಮಯ್ಯನವರು ಅಂತ. ಅವರು ಚೆನ್ನಾಗಿ ವೇದಾಂತವನ್ನೆಲ್ಲ ಓದಿ ಪಾಠ ಮಾಡ್ಕೊಂಡಿದ್ರು. ಮಹಾಪಂಡಿತರ ಹತ್ರ ಕಲ್ತಿದ್ರು, ಪಂಡಿತರಾಜ VS Ramachandra ಶಾಸ್ತ್ರಿಗಳು ಅಂತ. ಅವರಿಂದ ಸುಬ್ಬರಾಮಯ್ಯನವರು ಕಲ್ತ್ಕೊಂಡು, ಸುಬ್ಬರಾಮಯ್ಯನವರು ಸುಮಾರು 35 ವರ್ಷ ಕಾಲ ನನ್ನ ಗುರುಗಳು ಮಣಿಕರ್ಣಿಕಂನವರಿಗೆ ಪ್ರಸ್ಥಾನತ್ರಯ ಭಾಷ್ಯವನ್ನು ಪಾಠ ಮಾಡಿದ್ರು. ಮಣಿಕರ್ಣಿಕಂನವರು ತಮ್ಮ ಮನೆಯಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾಯಿದ್ರು. ಈಗ ಅವರ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಬಂದಿದೆ. ಅಂದರೆ ಅವ್ರು ಹೇಳಿದ್ರಂತೆ, ಪಾಠ ಹೇಳಬಹುದಾ ಹೆಣ್ಣು ಮಕ್ಕಳಿಗೆ ಅಂತ ಕೇಳಿದಾಗ, ಗಾರ್ಗಿ ಅಂತವಳಯ್ಯ ಅವಳು, ನೀನು ಪಾಠ ಹೇಳು ಅಂತಂದಿದ್ರಂತೆ ಶೃಂಗೇರಿ ಗುರುಗಳು. ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದರು. ಅಂದರೆ ವ್ಯಕ್ತಿಗಳನ್ನು ನೋಡಿ ಕನ್ಸಿಡರೇಷನ್ಸ್ ಕೊಡೋದು ಇದ್ದೇ ಇರುತ್ತೆ. ಇದನ್ನು ನಾವು ಗಮನಿಸಬೇಕು. ಏನಾಗುತ್ತದೆ, ನಮ್ಮ ಸಾಂಪ್ರದಾಯಿಕವಾದ ಚೌಕಟ್ಟಿನಲ್ಲಿ ಅವರು ಎಷ್ಟನ್ನೋ ಕಾಪಾಡಿಕೊಳ್ಬೇಕು. ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ, ಒಂದು ಗೌರ್ಮೆಂಟ್ ಆಫೀಸಲ್ಲಿ ನಾವು ಹೋದ ತಕ್ಷಣ ನಮ್ಮ ಕೆಲಸ ಆಗೋಲ್ಲ, ಅದಕ್ಕೇನೋ ಒಂದು ಪ್ರೊಸೀಜರ್ ಇರ್ಬೋದು. ಆದರೆ ನ್ಯಾಯವಾಗಿ ನಡೆದರೆ ಅಲ್ಲಿ ಕನ್ಸಿಡರೇಷನ್ಸ್ ಇದ್ದೇ ಇರ್ತದೆ. ರಂಗಪ್ರಿಯ ಮಹಾದೇಶಿಕರು ಅಂತ ಓಡಾಡುವ ಪರಮಾತ್ಮನಂತೆ ಇದ್ದಂಥ ಮಹಾನುಭಾವರು, ಶ್ರೀರಂಗ ಮಹಾಗುರುಗಳ ಶಿಷ್ಯರು, ಅಜಾತ ಶತ್ರುಗಳಾದ ಮಹಾನುಭಾವರು, ಅವರು ಹೇಳಿದ್ದಾರೆ ಹೆಣ್ಣು ಮಕ್ಕಳಿಗೆ ಕಲಿಸಿ ಚೆನ್ನಾಗಿ ಅಂತ. ಚಳ್ಳಕೆರೆ ಬ್ರದರ್ಸ್ ಅವರಿಗೆ ಹೇಳಿದ್ರು, ನಿಮ್ಮ ಮಗಳು ಎಷ್ಟು ಒಳ್ಳೆ ಚೆನ್ನಾಗಿ ಹೇಳಬಲ್ಲಳು, ಕಲಿಸಿ ವೇದವನ್ನು ಅಂತ. ಹೀಗಾಗಿ ಆ ವಿಷಯದಲ್ಲಿ ನಮ್ಮ ಪರಂಪರೆ ದೊಡ್ಡದಾಗಿ ನಡ್ಕೊಂಡಿದೆ. ಏನಂದರೆ ಅವರಿಗೆ ನಡ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡಬೇಕು. ಫ್ಯಾಷನ್ಗೋಸ್ಕರ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಯಾರಿಗೂ ಯಾವುದು ದಕ್ಕೋದಿಲ್ಲ.